ನೋಡಿ, ನಮ್ಮೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಪ್ರಶ್ನೆಗಳಿಗಿಂತ ಹೋಗೋಕ್ಕಿಂತ ಪೂರ್ವದಲ್ಲಿ ಒಂದು ಸ್ವಲ್ಪ ನಿರ್ದೇಶಾಂಕ ವ್ಯವಸ್ಥೆಯ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೀನಿ, ಅರ್ಥ ಮಾಡ್ಕೊಳ್ರಿ. ನಿಮ್ಮ ಸಂಖ್ಯಾ ರೇಖೆಯನ್ನು ಒಂದು ಸಮತಲದಲ್ಲಿ ಇಡೋದು. ಇಲ್ಲಿ ಏನಿದೆಲ್ಲ ಎಕ್ಸ್ ಎಕ್ಸ್ ಡ್ಯಾಶ್ ಸಂಖ್ಯಾ ರೇಖೆ, ಹೌದಾ? ಆಮೇಲೆ ಇದಕ್ಕೆ ಲಂಬವಾಗಿ ಇನ್ನೊಂದು ಸಂಖ್ಯಾ ರೇಖೆಯನ್ನು ಇಟ್ಟಿದ್ದೀವಿ, ವೈ ವೈ ಡ್ಯಾಶ್. ಆ ಎರಡೂ ಸಂಖ್ಯಾ ರೇಖೆಗಳು ಎಲ್ಲಿ ಸಂಧಿಸ್ತಾವಲ್ಲ ಆ ಬಿಂದುವನ್ನು ನಾನೇನು ಮಾಡ್ತೀನಿ ಅಂತಂದ್ರೆ, ಈ ಛೇದನ ಬಿಂದು ನಿಮಗೆ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಇದನ್ನು 0 ಇದೆ ಆ್ಯಕ್ಚುಲಿ, ಆದರೆ ಈ ಬಿಂದುವನ್ನು ಪರಿಗಣಿಸಬೇಕಾದ್ರೆ ಇದನ್ನು ಓ ಅಂತ ಗುರುತಿಸೋಣ, ಹೌದಾ? ಈಗ ಎಕ್ಸ್ ಓ ಎಕ್ಸ್ ಡ್ಯಾಶ್ ಐತಲ್ಲ, ಎಕ್ಸ್ ಓ ಎಕ್ಸ್ ಡ್ಯಾಶ್ ಈ ರೇಖೆ ಇದೆಯಲ್ಲ, ಇದೊಂದು ಸಂಖ್ಯಾ ರೇಖೆ. ಇದನ್ನು ಸಮತಲದಲ್ಲಿ ಇಟ್ಟಿದ್ದೀವಿ. ಇದಕ್ಕೇನು ನಾವು ಏನಂತ ಕರಿತೀವಿ ಅಂದ್ರೆ ಎಕ್ಸ್ ಅಕ್ಷ ಅಂತ ಕರಿತೀವಿ. ಏನಂತ ಕರಿತೀವಿ? ಎಕ್ಸ್ ಅಕ್ಷ ಅಂತ ಕರಿತೀವಿ. ಯಾವುದನ್ನ? ಎಕ್ಸ್ ಓ ಎಕ್ಸ್ ಡ್ಯಾಶ್. ಇದಕ್ಕೆ ಲಂಬವಾಗಿ ಇಟ್ಟಿರ್ತಕ್ಕಂತಹ ಸಂಖ್ಯಾ ರೇಖೆ ಇದೆಯಲ್ಲ, ವೈ ಓ ವೈ ಡ್ಯಾಶ್, ಇದನ್ನು ಏನಂತ ಕರಿತೀವಿ ಅಂದರೆ ವೈ ಅಕ್ಷ ಅಂತ ಕರಿತೀವಿ. ಆಮೇಲೆ ಈ ಎಕ್ಸ್ ಅಕ್ಷ ವೈ ಅಕ್ಷ ಏನದಾವಲ್ಲ, ಇವೆರಡೂ ಛೇದಿಸ್ತಕ್ಕಂತಹ ಛೇದನ ಬಿಂದು ಇದೆಯಲ್ಲ ಓ, ಈ ಓಕ್ ನಾವೇನಂತ ಕರಿತೀವಿ ಅಂದ್ರೆ ಮೂಲ ಬಿಂದು ಅಂತ ಕರಿತೀವಿ. ಮೂಲ ಬಿಂದು. ಈ ಎಕ್ಸ್ ಅಕ್ಷ ಮತ್ತು ವೈ ಅಕ್ಷ ನಮ್ಮ ಸಮತಲವನ್ನು, ಒಂದು ಸಮತಲವನ್ನು ಎಷ್ಟು ಸಮನಾದ ಭಾಗಗಳನ್ನು ಮಾಡ್ತೈತೆ ಅಂದ್ರೆ 4 ಭಾಗಗಳನ್ನು ಮಾಡ್ತೈತೆ. ಇವಕ್ಕೆ ಪಾದಗಳನ್ನು ಅಂತಾರೆ. 1, 2, 3, 4. ಈ ಕ್ರಮದಲ್ಲಿ ಇವತ್ತೇನು ಮಾಡಬೇಕು, ನಾವು ಹೆಸರಿಸ್ಬೇಕು. ಈ ಪಾದಗಳಿಗೆ ನಾವು ಚತುರ್ಥಕಗಳು ಅಂತ ಕರಿತೀವಿ. ಈ ಎಕ್ಸ್ ಓ ವೈ ಐತಲ್ಲ, ಇದಕ್ಕೇನಂತ ಕರೀತಾರೆ ಅಂದ್ರೆ ಚತುರ್ಥಕ 1. ಯಾವುದಿದು? ಚತುರ್ಥಕ 1. ಆಮೇಲೆ ಎಕ್ಸ್ ಡ್ಯಾಶ್ ಓ ವೈ ಸಮತಲ ಇದೆಯಲ್ಲ, ಇದಕ್ಕೇನಂತ ಕರೀತಾರ? ಚತುರ್ಥಕ ಇದು 1, ಆಮೇಲೆ ಇದು ಚತುರ್ಥಕ 2, ಚತುರ್ಥಕ 2. ಆಮೇಲೆ X dash O Y dash ಇದೆಯಲ್ಲ, ಇದಕ್ಕೆ ಏನಂತ ಕರಿತೀವಿ ನಾವು? ಚತುರ್ಥಕ 3 ಅಂತ ಕರಿತೀವಿ. ನನ್ನ ಕಡೆ ಗಮನಿಸಬೇಕು, ಚತುರ್ಥಕ 3. ಆಮೇಲೆ ಎಕ್ಸ್ ಓ ವೈ ಡ್ಯಾಶ್ ಇದಲ್ಲ, ಇದಕ್ಕೆ ಏನಂತ ಕರಿತೀವಿ? ಚತುರ್ಥಕ 4 ಅಂತ ಕರಿತೀವಿ. ಚತುರ್ಥಕ 4. ಸರಿನಾ? ಇಲ್ಲಿ ನಿಮ್ಗೆ ಚತುರ್ಥಕಗಳ ಬಗ್ಗೆ ಮಾಹಿತಿ ಕೊಟ್ಟಾಯಿತು. ಸ್ವಲ್ಪ ಈ ಚಿಹ್ನೆಗಳ ಬಗ್ಗೆ ಒಂದಿಷ್ಟು ನೋಡ್ರಿ, ಇಲ್ಲಿ ಬೋರ್ಡ್ ಕಡೆ ನೋಡ್ರಿ ಇಲ್ಲಿ. ಇದು ನಿಮಗೆ ಓ ಎಕ್ಸ್ ಏನು ಪಾಸಿಟಿವ್ ಇದು, ಹೌದಾ? ಆಮೇಲೆ ಓ ವೈ ಇದೇನಾಗತ್ತೆ, ಇದು ಕೂಡ ಏನು ಹೇಳ್ರಿ ಪಾಸಿಟಿವ್. ಈ ಕಡೆ ಓ ಎಕ್ಸ್ ಡ್ಯಾಶ್ ಏನಿದು ನೆಗೆಟಿವ್. ಆಮೇಲೆ ಓ ವೈ ಡ್ಯಾಶ್ ಇದು ಕೂಡ ಏನು ಹೇಳ್ರಿ ನೆಗೆಟಿವ್. ಹೀಗಾಗಿ ಎಕ್ಸ್ದ ಚಿಹ್ನೆ ಪಾಸಿಟಿವ್ ಆಗ್ತದೆ, ಆಮೇಲೆ ವಾಯ್ದ ಚಿಹ್ನೆ ಏನಾಗತ್ತೆ ಅದು ಕೂಡ ಪಾಸಿಟಿವ್ ಆಗ್ತದೆ. ಹೀಗಾಗಿ ಮೊದಲನೇ ಚತುರ್ಥಕದ ಚಿಹ್ನೆ ನಾವು ಹೇಳಬೇಕು ಅಂದ್ರೆ ಪ್ಲಸ್ ಕಾಮಾ ಪ್ಲಸ್ ಅಂತ ಹೇಳ್ತೀವಿ. ಎರಡು ಏನು ಪ್ಲಸ್ ಆಗಿವೆ ಇಲ್ಲಿ, ಪ್ಲಸ್ ಪ್ಲಸ್.
ಎರಡನೇ ಚತುರ್ಥಕಕ್ಕೆ ಬಂದ್ರೆ ನೋಡ್ರಿ, X O X dash negative ಇದೆ, ಮೈನಸ್ ಇದೆ, ಋಣ ಇದೆ. ಆಮೇಲೆ ನೆಕ್ಸ್ಟ್ ವಾಯ್ ಬರಿಬೇಕು. ವಾಯ್ ಏನದ? ಪ್ಲಸ್ ಇದೆ. ಅಂದರೆ ಎರಡನೇದ್ರದ್ದು ಚಿಹ್ನೆ ಏನಾಯ್ತು? ಮೈನಸ್ ಪ್ಲಸ್ ಆಯಿತು. ಮೂರನೇದು ನೋಡ್ರಿ, ಇವೆರಡೂ ನೆಗೆಟಿವ್ ಅದಾವ, ಹೀಗಾಗಿ ಇದು ಮೈನಸ್ ಮೈನಸ್ ಆಗುತ್ತಾ. ನಾಲ್ಕನೇದು ಏನಾಗತ್ತಾ? ಎಕ್ಸ್ ಪಾಸಿಟಿವ್ ಐತಿ, ವಾಯ್ ಏನೈತಿ? ನೆಗೆಟಿವ್ ಐತಿ, ಪ್ಲಸ್ ಮೈನಸ್ ಅಂತ ಬರಿತೀವಿ. ನಾನು ಚತುರ್ಥಕದ ಚಿಹ್ನೆಗಳನ್ನು ಪರಿಚಯಿಸಿದೆ. ನೋಡ್ರಿ, ಎಷ್ಟು ಚತುರ್ಥಕಗಳು? 4 ಚತುರ್ಥಕಗಳು, ಹೌದಾ? ಒಂದನೇ ಚತುರ್ಥಕ, ಎರಡನೇ ಚತುರ್ಥಕ, ಮೂರನೇ ಚತುರ್ಥಕ ಮತ್ತು ನಾಲ್ಕನೇ ಚತುರ್ಥಕ. ಸ್ಕ್ರೀನ್ ಕಡೆ ನೋಡ್ರಿ, ಇಲ್ಲಿ 4 ಚತುರ್ಥಕಗಳದಾವ. ಇದರ ಚಿಹ್ನೆಯನ್ನು ಬರೆಯೋಣ ಇಲ್ಲಿ. ಹೇಳ್ರಿ, ಮೊದಲನೇ ಚಿಹ್ನೆ ಏನು ಬರಲಿಲ್ಲ ಇಲ್ಲಿ? ಏನು ಬರಲಿಲ್ಲ? ಪ್ಲಸ್ ಕಾಮ ಪ್ಲಸ್. ಎರಡನೇದ minus plus, minus comma plus.
Minus
ಮೂರನೇದ minus minus.
minus
ನಾಲ್ಕನೇದ Plus comma minus.
plus minus.
ಸರಿನಾ? ಇದು ಎಲ್ಲ ನಿಮ್ಗೆ ಕಲ್ತಿದ್ದೇ ಐತಿ, ಭಾಳ ಹೆಚ್ಚು ಟೈಮ್ ತೆಗೆದು ಬೇಡ. ಇಷ್ಟು ಇದೊಂದು ಮಾಹಿತಿ. ಚಿಹ್ನೆ ಚತುರ್ಥಕಗಳ ಬಗ್ಗೆ ಗೊತ್ತಿರಬೇಕು, ಚಿಹ್ನೆಗಳ ಬಗ್ಗೆ ನಿಮಗೆಲ್ಲ ಏನಿರಬೇಕು ಗೊತ್ತಿರಬೇಕು. ಇನ್ಮೇಲೆ ಎಕ್ಸ್ ಮತ್ತು ವಾಯ್ ನಿರ್ದೇಶಾಂಕಗಳು ಅಂತ ಹೇಳ್ತೀವಿ. ಇವಕ್ಕೆ ಕ್ಷಿತಿಜ ಮತ್ತು ಲಂಬ ಸೂಚಕಗಳು ಅಂತ ಹೇಳ್ತೀವಿ. ಕ್ಷಿತಿಜ ಸೂಚಕ ಅಂತ ಹೇಳ್ತೀವಿ ಮತ್ತು ಇನ್ನೊಂದು ಯಾವುದು? ಲಂಬ ಸೂಚಕ ಅಂತ ಹೇಳ್ತೀವಿ. ಹಿಂಗಂದ್ರೆ ಏನು ಅಂತ ಸ್ವಲ್ಪ ತಿಳ್ಕೊಬೇಕಿದ್ನ, ಅರ್ಥ ಮಾಡ್ಕೋಬೇಕು, ಗಮನಿಸಬೇಕು. ಇದನ್ನು ಎಕ್ಸ್ ಎಕ್ಸ್ ಡ್ಯಾಶ್ ಅನ್ನೋಣ, ಹೌದಾ? ಇದನ್ನು ವಾಯ್ ವಾಯ್ ಡ್ಯಾಶ್ ಅನ್ನೋಣ. ಇದು ನಿಮಗೆ ಮೂಲ ಬಿಂದು, ಹೌದಾ? ನಾನು ಈ ಮೊದಲನೇ ಸಮತಲದಲ್ಲಿ ಇಲ್ಲೊಂದು ಬಿಂದು ಗುರುತಿಸ್ತೀನಿ. ಈ ಬಿಂದುಕ್ಕೆ ಏನಂತ ಕರಿತೀನಿ ಅಂದರೆ ಪಿ ಅಂತ ಕರಿತೀನಿ. ಈ ಪಿ ಬಿಂದು ನೋಡ್ರಿ, ವಾಯ್ ಅಕ್ಷದಿಂದ ಎಷ್ಟು ದೂರದಾಗ ಐತಿಲ್ಲ, ಅದು ಎಂಥ ದೂರ ತಗೋಬೇಕಂದ್ರೆ ಲಂಬ ದೂರ ತಗೋಬೇಕು. ಎಂಥ ದೂರ ತಗೋಬೇಕು? ಲಂಬ ದೂರ ತಗೋಬೇಕು. ನೋಡ್ರಿ, ಕ್ಷಿತಿಜ ಸೂಚಕ, ಕ್ಷಿತಿಜ ಸೂಚಕ ಅಂದ್ರೆ ಏನಂತ ತಿಳ್ಕೊರಿ. ಕ್ಷಿತಿಜ ಸೂಚಕ ಅಥವಾ ಇದಕ್ಕೆ ಏನಂತ ಕರೀತಾರ? ಎಕ್ಸ್ ಏನೋ ನಿರ್ದೇಶಾಂಕ. ಕ್ಷಿತಿಜ ಸೂಚಕ ಅಥವಾ ಎಕ್ಸ್ ನಿರ್ದೇಶಾಂಕ, ಎಕ್ಸ್ ಸ್ಮಾಲ್ ಎಕ್ಸ್ ಬರೆಯೋಣ, ಎಕ್ಸ್ ನಿರ್ದೇಶಾಂಕ ಅಂತ ಕರಿತೀವಿ ನಾವು. ಏನಪ್ಪ ಕ್ಷಿತಿಜ ಸೂಚಕ ಅಥವಾ ಎಕ್ಸ್ ನಿರ್ದೇಶಾಂಕ ಅಂದ್ರೆ? ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಹಿಂಗಂದ್ರೆ ಏನಂತ ತಿಳ್ಕೋಬೇಕು, ಏನದು ಗಮನಿಸಬೇಕು. ನೋಡ್ರಿ, ಎಲ್ಲಿಂದ ಲಂಬ ದೂರ, ಎಲ್ಲಿಂದ ಲಂಬ ದೂರ ತಗೊಂಡೆ ನಾನು? ವಾಯ್ ಅಕ್ಷದಿಂದ. ವಾಯ್ ಅಕ್ಷದಿಂದ, ವಾಯ್ ಅಕ್ಷದಿಂದ ಇರುವ ಲಂಬ ದೂರ. ಆದ್ರ ಲಕ್ಷ ಕೊಡ್ಬೇಕಿಲ್ಲಿ, ಇಲ್ಲಿ ಲಕ್ಷ ಕೊಡ್ಬೇಕು ನೀವು. ಲಂಬ ದೂರ ಎಲ್ಲಿಂದ? ವಾಯ್ ಅಕ್ಷದಿಂದ. ಆದ್ರೆ ಅದು ಯಾವ ಅಕ್ಷದ ಗುಂಟ ಅಳಿತೀರಿ ಅಂದ್ರೆ ಎಕ್ಸ್ ಅಕ್ಷದ ಗುಂಟ ಅಳಿತೀರಿ. ಅದ್ರ ಗಮನಿಸ್ಬೇಕು ನೀವು, ಎಕ್ಸ್ ಅಕ್ಷದ ಗುಂಟ, ಅಕ್ಷದ ಗುಂಟ, ಎಕ್ಸ್ ಅಕ್ಷದ ಗುಂಟ ತಗೊಂಡಿರ್ತೀರ ಅದನ್ನ, ಹೌದಾ? ಸರಿ. ಆಮೇಲೆ ಇಲ್ಲೇ ಈಗ ನಾವೇನು ತಗೊಳ್ಳೋಣ ಅಂತಂದ್ರೆ ಲಂಬ ಸೂಚಕ ಅಥವಾ ಇದಕ್ಕೆ ಇನ್ನೊಂದು ಶಬ್ದ ಏನು?
Y ನಿರ್ದೇಶನ.
ಅಥವಾ ವಾಯ್ ನಿರ್ದೇಶಾಂಕ ಅಂತ ಕರೀತಾರೆ. ವಾಯ್ ನಿರ್ದೇಶಾಂಕ ಅಂತ ಕರೀತಾರೆ. ಹಿಂಗಂದ್ರೆ ಏನ? ಪಿ ಬಿಂದು ಐತಲ್ಲ ಇಲ್ಲಿ ಸಮತಲದೊಳಗ, ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ತಗೊಳ್ಳೋದು. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ. ಇಲ್ಲಿ ನೋಡ್ರಿ, ಇದು PM ಅಂತೀನಿ ನಾನು, ಇದನ್ನು PN ಅಂತೀನಿ. ಈ PM ದೂರ ವಾಯ್ ಅಕ್ಷದಿಂದ, ಆದರೆ ಯಾವ ಅಕ್ಷದೊಂದಿಗೆ ಅಳದೈತದ? ಎಕ್ಸ್ ಅಕ್ಷದ ಮೇಲಿನ ದೂರ ಇದು ON ದೂರ, ಇದನ್ನು ಎಕ್ಸ್ ಅಂತಂದು ಗುರುತಿಸೋಣ. ಆಮೇಲೆ PN ದೂರ ವಾಯ್ ಅಕ್ಷದ ಗುಂಟ ಇದು, ಅಂದ್ರೆ ಹಿಂಗೆ ಇದನ್ನು ವಾಯ್ ಅಂತ ಗುರುತಿಸೋಣ. ಇಲ್ಲಿ ನೋಡ್ರಿ, ಬರಿತೀನಿ ನೋಡ್ರಿ ಅದನ್ನ ಈಗ. ಲಂಬ ಸೂಚಕ ಅಥವಾ ವಾಯ್ ನಿರ್ದೇಶಾಂಕ ಅಂದ್ರೆ, ಲಂಬ ಸೂಚಕ ಅಥವಾ ವಾಯ್ ನಿರ್ದೇಶಾಂಕ ಅಂದ್ರೆ ನೋಡ್ರಿ, ಎಕ್ಸ್ ಅಕ್ಷದಿಂದ ಇರುವ ಲಂಬ ದೂರ ಯಾವ ಬಿಂದುವಿಗೆ? ಆ ಸಮತಲದಲ್ಲಿ ಪರಿಗಣಿಸಿರ್ತಕ್ಕಂಥ ಬಿಂದುವಿಗೆ. ನೋಡ್ರಿ, ಎಕ್ಸ್ ಅಕ್ಷದಿಂದ ಇರುವ ಲಂಬ ದೂರ. ಈ ಬೇಸಿಕ್ ಮಾಹಿತಿಯನ್ನ ಚೆನ್ನಾಗಿ ಅರ್ಥ ಮಾಡ್ಕೋರಿ. ಲಂಬ ದೂರ ಆದರೆ ಯಾವ ಅಕ್ಷದ ಗುಂಟ ಅಳದೇವಿ ಇದನ್ನ? ಇದು ವಾಯ್ ಅಕ್ಷದ ಗುಂಟ ಬರ್ತೈತೆ. ವಾಯ್ ಅಕ್ಷದ ಗುಂಟ, ಅಕ್ಷದ ಗುಂಟ ಅನ್ನೋದು ನಿಮ್ಮ ಗಮನದಲ್ಲಿ ಇರಲಿ. P bracket X comma Y ಬರೆದ್ರ ಇದರ ಅರ್ಥ ಪಿ ಬಿಂದುವಿನ ಎಕ್ಸ್ ನಿರ್ದೇಶಾಂಕ ಎಕ್ಸ್, ಇದು ಕ್ಷಿತಿಜ ಸೂಚಕ, ಇದು ಕ್ಷಿತಿಜ ಸೂಚಕ. ಆಮೇಲೆ ವಾಯ್ ಇದೆಯಲ್ಲ, ಇದೇನಾಗತ್ತ? ಲಂಬ ಸೂಚಕ. ಇದಕ್ಕೆ ಏನಂತ ಕರಿತೀರಿ? ಲಂಬ ಸೂಚಕ ಅಂತ ಕರಿತೀವಿ. ಇನ್ನೊಂದು ಹೆಸರೇನು? ಎಕ್ಸ್ ನಿರ್ದೇಶಾಂಕ ಮತ್ತು ವಾಯ್ ನಿರ್ದೇಶಾಂಕ. ಹಂಗ ಒಂದೆರಡು ಉದಾಹರಣೆ ನೋಡೋಣ ಇಲ್ಲಿ, ಸ್ವಲ್ಪ ತಿಳ್ಕೊಳಕ್ ಪ್ರಯತ್ನ ಪಡ್ರಿ. ಇಲ್ಲಿ ನಾನು ಒಂದು ಬಿಂದು ಗುರುತಿಸ್ತೀನಿ ನೋಡ್ರಿ, ಇಲ್ಲೊಂದು ಬಿಂದು ಗುರುತಿಸಿದ್ದೇನೆ, ಇಲ್ಲಿ ಪಿ ಅಂತ ಇದಕ್ಕೆ ಹೆಸರು ಕೊಡ್ತೇನೆ. ಈ ಥರದ ನಿರ್ದೇಶಾಂಕಗಳನ್ನು ಈ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನ ಹೆಂಗೆ ಗೊತ್ತು ಮಾಡ್ಕೊಳ್ಳೋದು? ಎಕ್ಸ್ ನಿರ್ದೇಶಾಂಕ ಬೇಕಾಗಿತ್ತಂದ್ರೆ ಸೀದಾ ಎಕ್ಸ್ ಅಕ್ಷಕ್ಕೆ ಹೋಗೋದು, 3ಕ್ಕೆ ಸೇರ್ತತಿ. ವಾಯ್ ನಿರ್ದೇಶಾಂಕ ಬೇಕಾಗಿತ್ತಂದ್ರೆ ಸೀದಾ ವಾಯ್ ಅಕ್ಷಕ್ಕೆ ಹೋಗೋದು, 4 ಸಿಗ್ತತಿ. ಅಂದ್ರೆ ಇದರ ಅರ್ಥ ಪಿ ಬಿಂದು ಇಲ್ಲಿ ನೋಡ್ರಿ, ಇದೇನು ಕ್ಷಿತಿಜ ಸೂಚಕ. ಕ್ಷಿತಿಜ ಸೂಚಕ ಅಂದ್ರೆ ಏನು? ವಾಯ್ ಅಕ್ಷದಿಂದ ಇರುವ ದೂರ. ವಾಯ್ ಅಕ್ಷದಿಂದ ಎಷ್ಟು ದೂರ ಐತಿ ಇದು ನೋಡ್ರಿ, ಎಷ್ಟು ದೂರ? 3 ಮಾನಗಳಷ್ಟು ಐತೋ ಇಲ್ಲ? ಕ್ಷಿತಿಜ ಸೂಚಕ ಅಂದ್ರೆ ಏನು? ವಾಯ್ ಅಕ್ಷದಿಂದ ಇರುವ ದೂರ ಇದು 3 ಆಯಿತು. ಇದು ಲಂಬ ಸೂಚಕ, ಎಕ್ಸ್ ಅಕ್ಷದಿಂದ ಇರುವ ದೂರ ಎಷ್ಟಾಯ್ತು? 4 ಆಯ್ತು. ಇಲ್ಲಿ ಪಿ ಬಿಂದು ನಾ ಬರ್ದಿದ್ದೀನಲ್ಲ, ಪಿ ಈಕ್ವಲ್ ಟು ಏನು ತಗೊಂಡೇನ? 3, 4, 3, 4. ಈ ಮೂರೇನಿದು? ಎಕ್ಸ್ ನಿರ್ದೇಶಾಂಕ, ಅಥವಾ ಇದಕ್ಕೆ ಇನ್ನೊಂದೇನು ಹೆಸರು?
ಕ್ಷಿತಿಜ
ಕ್ಷಿತಿಜ ಸೂಚಕ ಅಂತ ಕರೀತಾರೆ. ಕ್ಷಿತಿಜ ಸೂಚಕ ಅಂತ ಕರೀತಾರೆ. ಹಂಗ ಈ 4ಕ್ಕೆ ಏನಂತ ಕರಿತೀರಿ?
ವೈ
ವಾಯ್ ನಿರ್ದೇಶಾಂಕ, ಅಥವಾ ಇದಕ್ಕೆ ಇನ್ನೊಂದೇನು ಹೆಸರು?
ಲಂಬ ಸೂಚಕ.
ಲಂಬ ಸೂಚಕ ಅಂತ ಕರಿತೀವಿ, ಲಂಬ ಸೂಚಕ. ನಾ ಹಂಗ ಇಲ್ಲಿ ಇನ್ನೊಂದು ಬಿಂದು ಗುರುತಿಸ್ತೇನೆ ನೋಡ್ರಿ, ಇಲ್ಲಿ ಗಮನಿಸ್ರಿ, ಇಲ್ಲೊಂದು ಬಿಂದು ಗುರುತಿಸೋನು.
ಇಲ್ಲಿ ನೋಡಿ, ಈಗ ನಾನು ಇಲ್ಲಿ ಒಂದು ಬಿಂದು ಗುರುತಿಸಿದ್ದೀನಿ, ಕ್ಯೂ ಅಂತ ಕರಿತೀನಿ ಅದಕ್ಕೆ. ನೋಡ್ರಿ, ಇದ್ರ ನಿರ್ದೇಶಾಂಕ ಹೆಂಗೆ ಬರೀದು? ಕ್ಯೂ ಬಿಂದು ನಿರ್ದೇಶ ಸೀದಾ ಎಕ್ಸ್ ಅಕ್ಷಕ್ಕೆ ಹೋಗ್ಬಿಡೋದು, 2ಕ್ಕೆ ಹೋಗ್ತೈತಿ. ವಾಯ್ ಅಕ್ಷಕ್ಕೆ ಬಂದ್ಬಿಡೋದು ಎಷ್ಟೈತೆ ನೋಡ್ರಿ, -4 ಐತಿ. ಹೌದಾ? ಕ್ಯೂ ಬ್ರಾಕೆಟ್ ಅಥವಾ ಕ್ಯೂ ಈಕ್ವಲ್ ಟು 2 ಕಾಮ ಎಷ್ಟೈತಿ, -4 ಐತಿ. ಇಲ್ಲಿ ಎಕ್ಸ್ ನಿರ್ದೇಶಾಂಕದ ಬೆಲೆ 2, ವಾಯ್ ನಿರ್ದೇಶಾಂಕದ ಬೆಲೆ ಎಷ್ಟು, -4. ಅರ್ಥ ಆಯ್ತಾ? ಇಲ್ಲಿ ಕ್ಯೂ ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ಲಂಬ ದೂರ ಎಷ್ಟು ಅಂದ್ರೆ ಡೈರೆಕ್ಟ್ 4 ಮಾನ ಅಂತ ಹೇಳ್ಬೇಕು, -4 ಹೇಳ್ಬಾರ್ದು. ದೂರ ಹೇಳುವಾಗ ಅದನ್ನು ನೆಗೆಟಿವ್ ಆಗಿ ಹೇಳಂಗಿಲ್ಲ, ಧನಾತ್ಮಕವಾಗಿ ಏನು ಹೇಳ್ಬೇಕು. ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ಎಲ್ಲಿ ಹೋಗ್ಬೇಕು, 4. ವಾಯ್ ಅಕ್ಷದಿಂದ ಇರುವ ದೂರ ಅಂದ್ರೆ 2. ನೋಡ್ರಿ ಇಲ್ಲಿ ಈ ವಾಯ್ ಅಕ್ಷದಿಂದ ಇರುವ ದೂರ ಅಂದ್ರೆ ಅದೇನು ಎಕ್ಸ್ ನಿರ್ದೇಶಾಂಕ, ವಾಯ್ ನಿರ್ದೇಶಾಂಕ ಅಂದ್ರೆ ಏನು, ಎಕ್ಸ್ ಅಕ್ಷದಿಂದ ಇರ್ತಕ್ಕಂತಹ ಲಂಬ ದೂರ. ಇದನ್ನ ನೀವೇನು ಮಾಡಬೇಕು, ಅರ್ಥ ಮಾಡ್ಕೋಬೇಕು. ಸೊ ಇದು ನಿರ್ದೇಶಾಂಕದ ಬಗ್ಗೆ ಆಯಿತು. ಇನ್ನು ಎಕ್ಸ್ ಮತ್ತು ವಾಯ್ ಅಕ್ಷದ ಮೇಲಿನ ಬಿಂದುಗಳ ಬಗ್ಗೆ ಒಂದಿಷ್ಟು ನಿಮಗೆ ಮಾಹಿತಿ ಇರಲಿ, ಸರಿಯಾಗಿ ಲಕ್ಷ್ಯ ಕೊಡ್ರಿ. ನೀವು ಯಾವುದೇ ಒಂದು ಬಿಂದು ಎಕ್ಸ್ ಅಕ್ಷದ ಮೇಲೆ ತೊಗೊಂಡೇವು ಅಂದ್ರೆ ಅದರ ಸ್ವಭಾವ ಹೆಂಗಿರ್ತೈತಿ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಒಂದು ಬಿಂದು ತಗೋತೀನಿ. ಈಗ ಇದು ಎಷ್ಟು, ಈ ಬಿಂದು ಹೇಳ್ರಿ,
2, 5.
2, 5, ಸರಿನಾ? ನಾ ಇದ್ರ ಕೆಳಗೆ ಬರ್ತೀನಪ್ಪ ಒಂದಿಟ. ಇದಕ್ಕೇನಂತೀರಿ,
2, 4.
2, 4. ಆಮೇಲೆ ಇದ್ರ ಕೆಳಗೆ ಬರ್ರಿ,
2, 3.
2, 3. ಇದ್ರ ಕೆಳಗೆ ಬರ್ರಿ,
2, 2.
ಇದ್ರ ಕೆಳಗೆ ಬರ್ರಿ,
2, 1.
2, 1. ಇದ್ರ ಕೆಳಗೆ ಬರ್ರಿ, ಈ ಬಿಂದು ಏನಾಗಬೇಕು, 2, 0.
2, 0.
ನೋಡ್ರಿ, ಇದು ಸ್ಥಿರ ಉಳ್ಕೊಂತ ಬಂತ ಎಕ್ಸ್ ನಿರ್ದೇಶಾಂಕ. ಯಾಕಂದ್ರೆ ವಾಯ್ ಅಕ್ಷದಿಂದ ಡಿಸ್ಟೆನ್ಸ್ ಏ ಮೊಳೆತೈತೆ ಅದು, ಆದ್ರೆ ಎಕ್ಸ್ ಅಕ್ಷದಿಂದ ಡಿಸ್ಟೆನ್ಸ್ ಹಂತ ಹಂತವಾಗಿ ಕಡಿಮೆ ಆಕೊಂತ ಬಂತು. ಯಾವಾಗ ಎಕ್ಸ್ ಅಕ್ಷದ ಮೇಲೆ ಬಂತಲ್ಲ ನೋಡ್ರಿ, 5 4 3 2 1 ಎಕ್ಸ್ ಅಕ್ಷದ ಮೇಲೆ ಯಾವಾಗ ಹೋಗಿಬಿಡ್ತೈತಿಲ್ಲ, ಯಾವಾಗ ಎಷ್ಟಾಕೈತದ, 0 ಆಗ್ತೈತಿ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಹಿಂಗೆ ಇದು 2 0. ಇಲ್ಲೊಂದು ಬಿಂದು ಗುರುತಿಸ್ತೀನಿ ನಾ ಇದನ್ನ. ಇದಕ್ಕೆ ಏನಾರ ಒಂದು ಹೆಸರು ಕೊಡೋಣ, ಎಲ್ ಅಂತಂದು ಕೊಡೋಣ. ಅಂದ್ರೆ ಎಲ್ ಬಿಂದು ಏನಾಕತಿ, 5, 0 ಆಕತಿ. ಇಲ್ಲೊಂದು ಬಿಂದು ಗುರುತಿಸ್ತೀನಿ ರೂಪ, ಇದಕ್ಕೆ ಎಸ್ ಅಂತೀನಿ. ಎಸ್ ಬಿಂದು ನಿರ್ದೇಶಾಂಕ ಏನಾಕತಿ, -4, 0 ಆಕತಿ. ಇದು ಒಂದು ಮಾಹಿತಿ. ಹಂಗ ಏನು ತಿಳ್ಕೊರಪ್ಪ ಇಲ್ಲಿ ಅಂತಂದ್ರೆ ನೀವು ಲಕ್ಷ ಕೊಡ್ರಿ. ಹಂಗ ವಾಯ್ ಅಕ್ಷದ ಮೇಲೆ ಹೋದ್ರಿ ಅಂದ್ರೆ, ಇನ್ನ ಹಿಂಗೆ ವಿವರಣೆ ಕೊಡಂಗಿಲ್ಲ, ಡೈರೆಕ್ಟ್ ಹೇಳ್ತೀನಿ ಕೇಳ್ಕೊರಿ. ವಾಯ್ ಅಕ್ಷದ ಮೇಲೆ ಯಾವುದೇ ಬಿಂದು ಹೋದ್ರಿ ಅಂದ್ರೆ ಅಲ್ಲಿ ಇಲ್ಲಿ ನೋಡ್ರಿ, ಎಕ್ಸ್ ಅಕ್ಷದ ಮೇಲೆ ಯಾವುದೇ ಬಿಂದು ಹೋದ್ರಿ ಅಂದ್ರೆ ವಾಯ್ ನಿರ್ದೇಶಾಂಕ 0 ಐತಿ. ಎಕ್ಸ್ ಅಕ್ಷದ ಮೇಲೆ ವಾಯ್ ನಿರ್ದೇಶಾಂಕ 0 ಅಂದ್ರೆ ವಾಯ್ ಅಕ್ಷದ ಮೇಲೆ ಯಾವ ನಿರ್ದೇಶಾಂಕ 0 ಇರಬೇಕು, X 0 ಇರಬೇಕು.
X.
ಅಂದ್ರೆ ಇದು 0, ಎಷ್ಟು ಆತು, 2 ಆತಿಲ್ಲ. ಇಲ್ಲಿ ಹೋದ್ರೆ ಇದನ್ನಾತ 0, 4 ಆತಿಲ್ಲ, 4 ಎಲ್ಲಿರ್ತೈತೆ ಅಲ್ಲಿಂದ ಹೇಳ್ಬಿಡುದು ಇಷ್ಟ. ಕೆಳಗೆ ಬಂದ್ರೆ ಇಲ್ಲೊಂದು ಬಿಂದು ಗುರುತಿಸ್ತೀನಿ ನೋಡ್ರಿ, ಇದೇನು ಹೇಳೋರು 0, -5.
ನೆನಪಿಟ್ಕೋರಿ, ಎಕ್ಸ್ ಅಕ್ಷದ ಮೇಲಿನ ಯಾವುದೇ ಒಂದು ಬಿಂದು ಇತ್ತು ಅಂದ್ರೆ ಅಲ್ಲಿ ವಾಯ್ದ ಬೆಲೆ 0 ಇರ್ತದೆ. ಇನ್ನು ವಾಯ್ ಅಕ್ಷದ ಮೇಲೆ ಯಾವುದೇ ಒಂದು ಬಿಂದು ಇತ್ತಂದ್ರೆ ಅಲ್ಲಿ ಎಕ್ಸ್ ಇಕ್ವಲ್ ಏನಿರ್ತದ? ಮಾತಾಡ್ರಿ, 0 ಇರ್ತದ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು. ಸರಿ, ಹಂಗಂದ್ರೆ ನಾವೇನು ತೀರ್ಮಾನ ಕೊಡ್ತೀವಿ? ಎಕ್ಸ್ ಅಕ್ಷದ ಮೇಲಿನ ಯಾವುದೇ ಬಿಂದು ನೀವು ತಗೊಂಡ್ರಿ ಅಂದ್ರೆ, ಯಾವುದೇ ಬಿಂದು ತಗೊಂಡ್ರಿ ಅಂದ್ರೆ ಅದು ಯಾವ ರೂಪದಾಗಿರ್ತೈತೆ ಅಂದ್ರೆ ಎಕ್ಸ್, 0 ರೂಪದಾಗಿರ್ತೈತಿ. ಎಕ್ಸ್ಗೆ ಬೆಲೆ ಇರ್ತೈತಿ ಏನ್ರ ಒಂದು, ಆದ್ರೆ ವಾಯ್ ಕಂಪಲ್ಸರಿ ಏನಿರ್ತೈತಿ? 0 ಇರ್ತೈತಿ. ತಿಳಿತಾ ನಿಮ್ಗೆ? ಸರಿ, ಇನ್ನು ವಾಯ್ ಅಕ್ಷದ ಮೇಲಿನ ಯಾವುದೇ ಒಂದು ಬಿಂದು ತಗೊಂಡ್ರಿ ಅಂದ್ರೆ, ವಾಯ್ ಅಕ್ಷದ ಮೇಲಿನ ಯಾವುದೇ ಬಿಂದು ನೀವು ತಗೊಂಡ್ರಿ ಅಂದ್ರೆ ಅದು ಹೆಂಗಿರ್ತದ? ಎಕ್ಸ್ 0 ಇರಬೇಕು, ವಾಯ್ಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಬೆಲೆ ಇರಬೇಕು. ಸರಿನಾ? ಇದು ಜನರಲ್ ಆಗಿ. ಇನ್ನು ಯಾವ ಸಂದರ್ಭಗಳು ಬರ್ತಾವ, ಭಾಳಷ್ಟು ಉದಾಹರಣೆಗಳನ್ನ ಮತ್ತೆ ಮುಂದಿನ ಹಂತದಲ್ಲಿ ನಾವು ಏನು ಮಾಡ್ತೀವಿ, ಅಧ್ಯಯನ ಮಾಡ್ತೀವಿ ಅಂತಕ್ಕಂಥದ್ದು ಕಂಡು ಬರ್ತದೆ. ಯಾವುದು LBAನಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ಸಾಕ್ತಾ ಇದ್ದೀನಿ, ಗಮನಿಸಬೇಕೆಲ್ಲರೂ. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ಅಕ್ಷ ನೋಡಿ, ಇದು ಎಕ್ಸ್ ಅಕ್ಷ, ಆಮೇಲೆ ಇನ್ನೊಂದು ಯಾವುದು ವಾಯ್ ಅಕ್ಷ. ಇವೆರಡೂ ಸಂಧಿಸ್ತಕ್ಕಂಥ ಬಿಂದು ಐತಲ್ಲ, ಇದಕ್ಕೇನಂತ ಕರೀತಾರ? ಮೂಲ ಬಿಂದು ಅಂತ ಕರೀತಾರೆ. ಈ ಮೂಲ ಬಿಂದುವಿನ ನಿರ್ದೇಶಾಂಕಗಳು ಏನು ಅಂತ ಕೇಳಿದಾರೆ. ಮೂಲ ಬಿಂದುವಿನ ನಿರ್ದೇಶಾಂಕಗಳು ಏನಾಗಬೇಕು? ಅಲ್ಲೇ ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರನೂ 0, ವಾಯ್ ಅಕ್ಷದಿಂದ ಇರ್ತಕ್ಕಂಥ ದೂರನೂ ಲಂಬ ದೂರನೂ ಕೂಡ 0 ಆಗ್ತದ. ಹೀಗಾಗಿ ಮೂಲ ಬಿಂದುವಿನ ನಿರ್ದೇಶಾಂಕಗಳು ಏನಾಗ್ತಾವ ನಮ್ಗೆ? ಉತ್ತರ ಸಿ 0, 0. ನೆನಪಿನಲ್ಲಿ ಇಟ್ಕೊಡ್ರಿ, ಮೂಲ ಬಿಂದುವಿನ ನಿರ್ದೇಶಾಂಕಗಳು 0, 0 ಆಗಿರ್ತದೆ. ಹಾಗೆ ಅರ್ಥ ಮಾಡ್ಕೋರಿ ಒಂದ್ಸಲ, ಗಮನಿಸ್ರಿ ಸಾಕು. ಅರ್ಥ ಆಯ್ತಾ ಒಂದನೇ ಪ್ರಶ್ನೆ? ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ ನೋಡ್ರಿ. ವಾಯ್ ಅಕ್ಷದಿಂದ 4, 3 ಬಿಂದುವಿಗೆ ಇರುವ ಲಂಬ ದೂರ. ವಾಯ್ ಅಕ್ಷದಿಂದ 4, 3 ಬಿಂದುವಿಗೆ ಇರುವ ಲಂಬ ದೂರ ನೋಡ್ರಿ, ಯಾವ ಅಕ್ಷದಿಂದ ಕೇಳ್ತಾರ ಅವರು? ವಾಯ್ ಅಕ್ಷದಿಂದ. ಈಗ 4, 3 ಹಂಗ ನಾ ರಫ್ಲಿ ಒಂದು ಡಯಾಗ್ರಾಮ್ ತೆಗೆದು ಹೇಳ್ತೀನಿ, ಹೆಂಗ ಡೈರೆಕ್ಟ್ ಹೆಂಗೆ ಗೊತ್ತು ಮಾಡ್ಕೋಬೇಕು ಹಂಗೂ ಹೇಳ್ತೀನಿ ನೋಡಿ. ಎಕ್ಸ್ ಅಕ್ಷದ ಮೇಲೆ 4, 1 2 3 4. ವಾಯ್ ಅಕ್ಷದ ಮೇಲೆ 1 2 3. ಇಲ್ಲಿ ನೋಡಿ 4 3 ಬಂತಿಲ್ಲಿ, ಇದು 4, 3. 4 3 ಬಿಂದು ಉರ್ಸಿದ್ನ ಕಚ್ಚಾ, ಹೌದಾ? ಇಲ್ಲಿ ನೋಡ್ರಿ, ಇದಕ್ಕೆ ಲಂಬ ಎಳ್ಕೊಳ್ಳೋಣ ಇಲ್ಲಿ, ಆಮೇಲೆ ಇಲ್ಲೂ ಲಂಬ ಎಳ್ಕೊಳ್ಳೋಣ. ಆವಾಗ ಇದು ಎಷ್ಟು ಮಾನ ಇದೆ? 4 ಮಾನ ಇದೆ. ಇದು ಎಷ್ಟಿದೆ? 3 ಮಾನ ಇದೆ, ಹೌದಾ? ನೋಡ್ರಿ, ಈ ವಾಯ್ ಅಕ್ಷದಿಂದ ಇಲ್ಲಿ ನೋಡ್ರಿ, ವಾಯ್ ಅಕ್ಷದಿಂದ ಇದು ನಿಮ್ಗೆ ವಾಯ್ ಅಕ್ಷ, ವಾಯ್ ಅಕ್ಷದಿಂದ 4 3 ಬಿಂದುವಿಗೆ ಇರುವ ಲಂಬ ದೂರ. ವಾಯ್ ಅಕ್ಷದಿಂದ ಇರ್ತಕ್ಕಂಥ ಲಂಬ ದೂರ ಅಂದ್ರೆ ಅದು ಕಂಪಲ್ಸರಿ ಏನ್ ಬರ್ತೈತೆ ಹೇಳ್ರಿ? ಎಕ್ಸ್ ನಿರ್ದೇಶಾಂಕ. ವಾಯ್ ಅಕ್ಷದಿಂದ ಇರ್ತಕ್ಕಂಥ ಲಂಬ ದೂರ ಅಂದ್ರೆ ಅದು ಯಾವುದು? ಎಕ್ಸ್ ನಿರ್ದೇಶಾಂಕ. ಎಕ್ಸ್ ನಿರ್ದೇಶಾಂಕವನ್ನು ನೀವು ಪರಿಗಣಿಸಿಬಿಟ್ರೆ ಉತ್ತರ ಸಿಗ್ತದೆ. ಎಕ್ಸ್ ನಿರ್ದೇಶಾಂಕ ಎಷ್ಟೈತೆ ಅಲ್ಲಿ? 4 ಐತಿ. ಹೀಗಾಗಿ ಆಪ್ಷನ್ ಏನಾಗತ್ತೆ ನಮಗ? ಎ 4 ಮಾನಗಳು ಉತ್ತರ ಆಗ್ತದ. ಆದ್ರೆ ಅದನ್ನ ಅರ್ಥ ಮಾಡ್ಕೋರಿ, ಬಾಹ್ಯಾಟ್ ಹೊಡಿಬೇಡ್ರಿ ಅದನ್ನು. ಅರ್ಥ ಆಯ್ತಾ ನಿಮ್ಗೆ ಹೇಳೋದು? ವಾಯ್ ಅಕ್ಷದಿಂದ 4 3 ಬಿಂದುವಿಗೆ ಇರತಕ್ಕಂಥ ಲಂಬ ದೂರ ಅಂದ್ರೆ ಏನದು? ವಾಯ್ ಅಕ್ಷದಿಂದ ಇರ್ತಕ್ಕಂಥ ಲಂಬ ದೂರ ಅಂದ್ರೆ ಎಕ್ಸ್ ನಿರ್ದೇಶಾಂಕ. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ಲಂಬ ದೂರ ಅಂದ್ರೆ ಏನ್ ತಗೋಬೇಕು? ವಾಯ್ ನಿರ್ದೇಶಾಂಕ ಅಂತ ತಗೋಬೇಕು ಅನ್ನೋದು ನಿಮಗೆ ಗಮನದಲ್ಲಿ ಇರಲಿ. ಸರಿ, ಇನ್ನು ಮುಂದಿನ ಪ್ರಶ್ನೆ. ಕ್ಷಿತಿಜ ಸೂಚಕವು ಧನಾತ್ಮಕವಾಗಿರುವ ಚತುರ್ಥಾಂಕವು. ಕ್ಷಿತಿಜ ಸೂಚಕವು ಧನಾತ್ಮಕವಾಗಿರುವ ಚತುರ್ಥಾಂಕವು. ನೋಡ್ರಿ, ಇಲ್ಲಿ ಸ್ವಲ್ಪ ಲಕ್ಷ ಕೊಡ್ಬೇಕು. ಇದು ಪ್ಲಸ್ ಪ್ಲಸ್, ಇದೇನು ಹೇಳ್ರಿ? ಮೈನಸ್ ಪ್ಲಸ್, ಇವೆರಡು ಮೈನಸ್, ಇದು X plus Y minus, correct ಐತಿ ನೋಡಿ. ಇಲ್ಲೇನ್ ಕೇಳ್ತಾನವ? ಕ್ಷಿತಿಜ ಸೂಚಕ ಅಂದ್ರೆ ಎಕ್ಸ್ ನಿರ್ದೇಶಾಂಕ, ಅದು ಧನಾತ್ಮಕವಾಗಿರೋದು. ಇಲ್ಲಿ ನೋಡ್ರಿ, ಕ್ಷಿತಿಜ ಸೂಚಕ ಧನಾತ್ಮಕ ಐತಿ, ಇಲ್ಲೂ ಕೂಡ ಕ್ಷಿತಿಜ ಸೂಚಕ ಏನೈತಿ? ಧನಾತ್ಮಕ ಐತಿ. ಅಂದ್ರ ಒಂದನೇ ಚತುರ್ಥಕ ಮತ್ತ ಇದು ಎಷ್ಟನೇ ಚತುರ್ಥಕ? ನಾಲ್ಕನೇ ಚತುರ್ಥಕ. 1 ಮತ್ತು 4 ಎಲ್ಲಿ ಉತ್ತರ ಐತಿ ನೋಡ್ರಿ? ಸಿನಾಗೈತಿ. ಅಂದ್ರೆ ಉತ್ತರ ಏನ್ ಕೊಡ್ತೀರಿ? ಸಿ 1 ಮತ್ತು 4ನೇ, 1 ಮತ್ತು 4ನೇ ಚತುರ್ಥಕ, 1 ಮತ್ತು 4ನೇ ಚತುರ್ಥಕ. ಅರ್ಥ ಆಯ್ತಾ? ಇಷ್ಟು ಬಹಳ ಸುಲಭ ಇದೆ, ಆದ್ರೆ ಅರ್ಥ ಮಾಡಿಕೊಂಡು ಇದನ್ನ ಲೆಕ್ಕಾಚಾರ ಮಾಡಬೇಕು. ಸರಿ, ಮುಂದಿನ ಪ್ರಶ್ನೆ. ಒಂದು ಬಿಂದುವಿನ ವಾಯ್ ನಿರ್ದೇಶಾಂಕವು 0 ಆಗಿದ್ದಾಗ, ಒಂದು ಬಿಂದುವಿನ ವಾಯ್ ನಿರ್ದೇಶಾಂಕ 0 ಆಗಿದ್ದಾಗ, ಯಾವುದೋ ಒಂದು ಬಿಂದು ಇದೆ, ಎಕ್ಸ್ ಏನೋ ಬೆಲೆ ಐತಿ, ವಾಯ್ ಏನೈತಿ ಹೇಳ್ರಿ? 0 ಐತಿ. ಅಂದ್ರೆ ವಾಯ್ ನಿರ್ದೇಶಾಂಕ 0 ಆಗಿದ್ದಾಗ ಆ ಬಿಂದುವು ಯಾವಾಗಲೂ ಎಲ್ಲಿರ್ತತಿ? ಆಗ್ಲೇ ಈ ತಾನೇ ನಾ ಹೇಳಿದ್ ನಿಮಗೆ, ಯಾವ ಅಕ್ಷದ ಮೇಲೆ ಇರ್ಬೇಕದು? ಎಕ್ಸ್ ಅಕ್ಷದ ಮೇಲೆ ಇರ್ಬೇಕು, ವಾಯ್ ಅಕ್ಷದ ಮೇಲೆ ಇರ್ಬೇಕು? ಮಾತಾಡೋದಿಲ್ಲ ಯಾರು. ಒಂದು ಬಿಂದುವಿನ ವಾಯ್ ನಿರ್ದೇಶಾಂಕದ ಬೆಲೆ 0. ಈಗ ನೋಡ್ರಿ, ಇದು ನಿಮಗ ನಿರ್ದೇಶಕ ವ್ಯವಸ್ಥೆ ಐತಿ. ಇದು 0, 0. ಇಲ್ಲಿ 1 2 3 ಯಾವುದೇ ಬಿಂದು ತಗೊಂಡ್ರೆ ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ನೀವು ಯಾವ್ದೋ ತಗೊಂಡ್ರ, ಇಲ್ಲಿ ತಗೊಂಡ್ರೆ ಎಕ್ಸ್ ಅಕ್ಷದ ಮೇಲೆ 1, ವಾಯ್ ಬೆಲೆ ಎಷ್ಟು? 0. ಇದು 2 0, ಇದು 3 0. ಈ ಕಡೆ ಬಂದ್ರ -1 0, ಈ ಕಡೆ ಬಂದ್ರ -2 0. ಎಕ್ಸ್ ಅಕ್ಷದ ಮೇಲೆ ಎಲ್ಲೇ ಹೋಗ್ರಿ, ವಾಯ್ ಯಾವತ್ತು ಏನಿರ್ತತಿ? 0 ಇರ್ತದ. ಅಂದ್ರ ಇದಕ್ಕೆ ಉತ್ತರ ಏನಾಗಬೇಕು?
ಒಂದು ಬಿಂದುವಿನ y ನಿರ್ದೇಶಾಂಕವು 0 ಆಗಿದ್ದಾಗ ಆ ಬಿಂದುವು ಯಾವಾಗಲೂ ಎಲ್ಲಿರ್ತತಿ? ಎಕ್ಸ್ ಅಕ್ಷದ ಮೇಲಿರುತ್ತದೆ. ಎಕ್ಸ್ ಅಕ್ಷದ ಮೇಲಿರುತ್ತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. ಸ್ವಲ್ಪ ಅರ್ಥ ಮಾಡ್ಕೋರಿ. ಎಕ್ಸ್ ಈಕ್ವಲ್ ಟು 0 ಇದ್ರೆ y ಅಕ್ಷದ ಮೇಲೆ ಇರ್ತೈತಿ, y equal to 0 ಇದ್ರೆ ಎಕ್ಸ್ ಅಕ್ಷದ ಮೇಲೆ ಇರ್ತೈತಿ. ಇದು ನಿಮ್ಮ ತಲೆಯಲ್ಲಿ ಇರಲಿ. ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸಿ. ಒಂದು ಬಿಂದುವಿನ ಎರಡು ನಿರ್ದೇಶಾಂಕಗಳು ಋಣಾತ್ಮಕವಾಗಿದ್ದಾಗ, ಒಂದು ಬಿಂದುವಿನ ಎರಡು ನಿರ್ದೇಶಾಂಕಗಳು ಋಣಾತ್ಮಕವಾಗಿದ್ದಾಗ ಆ ಬಿಂದುವು, ಈಗ ನೋಡ್ರಿ, ಎರಡು ಮೈನಸ್ ಎಲ್ಲದವ? ಇದು ಒಂದನೇದು, ಇದು ಎರಡನೇದು, ಇದು ಮೂರನೇ ಚತುರ್ಥಕ, ಇದೆಷ್ಟು? ನಾಲ್ಕನೇ ಚತುರ್ಥಕ. ಇಲ್ಲಿದೇನು ಚಿಹ್ನ ನೆನಪು ಮಾಡ್ಕೋರಿ ಮತ್ತೆ, ಪ್ಲಸ್ ಪ್ಲಸ್, ಇದು ಮೈನಸ್ ಪ್ಲಸ್, ಇವೆರಡು ಮೈನಸ್, ಇಲ್ಲಿ ಎಕ್ಸ್ ಪ್ಲಸ್ ವೈ ಮೈನಸ್. ಅಂದ್ರೆ ಒಂದು ಬಿಂದುವಿನ ಎರಡೂ ನಿರ್ದೇಶಾಂಕಗಳು ಋಣಾತ್ಮಕವಾಗಿದ್ದಾಗ ಇದು ನೀವು ಎಕ್ಸ್ ನಿರ್ದೇಶಾಂಕ ವೈ ನಿರ್ದೇಶಾಂಕ ಎರಡೂ ಋಣಾತ್ಮಕ ಎಲ್ಲದಾವು? ಮೂರನೇ ಪಾದದೊಳಗದ ಅಥವಾ ಮೂರನೇ ಚತುರ್ಥಕದ. ಹಾಗಾಗಿ ಉತ್ತರ ಏನಾಗ್ತದ? ಸಿ, ಮೂರನೇ ಚತುರ್ಥಕದಲ್ಲಿರುತ್ತದೆ. ಮೂರನೇ ಚತುರ್ಥಕದಲ್ಲಿರುತ್ತದೆ. ಇದು ನಮಗೆ ಉತ್ತರ ಅನ್ನೋದನ್ನ ಗಮನಿಸ್ತೀವಿ. ಅರ್ಥ ಆಯ್ತಾ ಇಷ್ಟಿದು? ಸರಿ, ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ ಏನು ನೋಡಿ. ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಎರಡು ಅಕ್ಷಗಳು ಸಂಧಿಸುವ ಬಿಂದುವು. ಎರಡು ಅಕ್ಷಗಳಂದ್ರೆ ಯಾವ್ಯಾವು? ಎಕ್ಸ್ ಅಕ್ಷ, ಇದು ಯಾವ ಅಕ್ಷ? ಎಕ್ಸ್ ಅಕ್ಷ, ಎಕ್ಸ್ ಎಕ್ಸ್ ಡ್ಯಾಶ್. ಇನ್ನೊಂದು ಅಕ್ಷ ಅಂದ್ರೆ ಯಾವ್ದದು? ವಾಯ್ ಅಕ್ಷ, ಇದು ನಿಮಗ ವಾಯ್ ಅಕ್ಷ, ವಾಯ್ ವಾಯ್ ಡ್ಯಾಶ್. ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷ ಎರಡೂ ಸಂಧಿಸ್ತಕ್ಕಂಥ ಬಿಂದು, ಅದಕ್ಕೇನಂತ ಕರಿತೀರಿ? ಓ ಅಂತ ಗುರುತಿಸಿದ್ ನೋಡ್ರಿ ನಾನು, ಅದಕ್ಕೇನು ಹೆಸರು ಐತ್ಲ ಒಂದ? ಮೂಲ ಬಿಂದು. ಸಿ ಉತ್ತರ ಏನ್ ಬರಿಬೇಕು? ಮೂಲ ಬಿಂದು ಅಂತ ಬರಿಬೇಕು. ಮೂಲ ಬಿಂದು. ತಲೆಯಲ್ಲಿ ಹೋಯ್ತಾ ಇದು? ಸರಿ, ಮುಂದಿನ ಒಂದು ಪ್ರಶ್ನೆಯನ್ನ ಗಮನಿಸಿ. ದತ್ತ ನಕ್ಷೆಯಲ್ಲಿ -4 -3 ಅನ್ನು ನಿರ್ದೇಶಾಂಕಗಳನ್ನಾಗಿ ಹೊಂದಿರುವ ಬಿಂದು TRLS, TRLS ಈ ಚಿತ್ರದೊಳಗೆ ಕೊಟ್ಟನ. ಈಗ ನಾ ಏನ್ ಮಾಡ್ತೀನಿ ನೋಡ್ರಿ, -4 -3, ಎಕ್ಸ್ ಅಕ್ಷದ ಮೇಲೆ -4 ಎಲ್ಲಿ ಬರ್ತೈತಿ? ಇಲ್ಲಿ ಬರ್ತೈತಿ, ಹೌದಾ? ಆಮೇಲೆ ವಾಯ್ ಅಕ್ಷದ ಮೇಲೆ -3, ಇಲ್ಲಿ ನೋಡ್ರಿ, -4 -3 ಇವೆರಡು ಎಲ್ಲಿ ಸಂಧಿಸ್ತಾವ ನೋಡ್ರಿ, -4 ಆಮೇಲೆ -3 ಎರಡು ಸಂಧಿಸ್ತಕ್ಕಂಥ ಬಿಂದು ಯಾವ್ದಾಗ್ತದ ನಮಗ? ಎಸ್ ಬಿಂದು ಆಗ್ತದೆ. ಹಾಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಈ ಪ್ರಶ್ನೆಗೆ ಏನಾಗ್ತದ? DS ಅಂತಕ್ಕಂಥದ್ದನ್ನ ನೋಡ್ತೀವಿ. ಇಷ್ಟೇ ಹೇಳೋದು. ಚಿತ್ರ ಕೊಟ್ಟಿದ್ದಾರೆ, ಪಾಯಿಂಟು ಗುರುತಿಸಿದಾರೆ, ಅದನ್ನು ಗುರುತಿಸೋದೈತಿ ಬಿಂದು ಇಷ್ಟೇ. ಮುಂದಿನ ಒಂದು ಪ್ರಶ್ನೆ, -3 2 ಬಿಂದು ಇರುವ ಚತುರ್ಥಕ. -2 3 ಅಂದ್ರೆ ಎಕ್ಸ್ ಏನಾತು ಹೇಳ್ರಿ? ಮೈನಸ್ ಆತು, ವೈ ಏನಾತು? ಪ್ಲಸ್ ಆತು. ಎಕ್ಸ್ ಮೈನಸ್ ಆಗ್ಬೇಕು, ವೈ ಪ್ಲಸ್ ಆಗ್ಬೇಕಂದ್ರೆ ಎಲ್ಲಿ ಬರ್ತೈತದ? ಎರಡನೇ ಚತುರ್ಥಕ, ಹೌದಿಲ್ಲ? ಅಂದ್ರ ಉತ್ತರ ಏನಿದಕ್ಕ? ಡಿ, ಎರಡನೇ ಚತುರ್ಥಕ. ಕರೆಕ್ಟ್ ಐತೋ ತಪ್ಪಿತೋ? ಕರೆಕ್ಟ್ ಐತಲ್ಲ? ಹಾ, ಎರಡನೇ ಚತುರ್ಥಕ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ.
ನೆನಪೈತಿ? ಯಾಕೆ ಎರಡನೇ ಚತುರ್ಥಕದ ಗೊತ್ತಾಯ್ತಲ್ಲ? ನಕ್ಷ ಕೊಡ್ಬೇಕಿಲ್ಲೇ. ಇದು ಎಕ್ಸ್, ಎಕ್ಸ್ ಡ್ಯಾಶ್, ಆಮೇಲೆ ಇದು ವಾಯ್, ವೈ ಡ್ಯಾಶ್. ಇದು ಒಂದನೇ ಚತುರ್ಥಕ, ಇದು ಎರಡನೇ ಚತುರ್ಥಕ, ಇದು ಮೂರನೇ ಚತುರ್ಥಕ, ಇದೇನೋ ನಾಲ್ಕನೇ ಚತುರ್ಥಕ. ಲಕ್ಷ ಇರಲಿ, ಲಕ್ಷ ಇರಲಿ. ಇದು ಪಾಸಿಟಿವ್ ಈ ಕಡೆ, ಈ ಕಡೆ ಹೋದ್ರೆ ಪಾಸಿಟಿವ್, ಈ ಕಡೆ ನೆಗೆಟಿವ್, ಮ್ಯಾಲ ಹೋದ್ರೆ ಪಾಸಿಟಿವ್, ಕೆಳಗೆ ಬಂದ್ರೆ ನೆಗೆಟಿವ್. ಸುಮ್ಮನೆ ನಿಮಗೆ ಅರ್ಥ ಆಗಲ್ಲ ಅಂತ ಮತ್ತೆ ರಿಪೀಟ್ ಮಾಡತ್ತೇನೆ ಇಲ್ಲಿ. ಇಲ್ಲಿ ನೋಡ್ರಿ, X positive, Y positive, plus plus. X negative, Y positive. ಯಾವತ್ತು ಮೊದಲು ಎಕ್ಸ್ ಬರಿಬೇಕು, ಆಮೇಲೆ ವಾಯ್ ಬರಿಬೇಕು. ಎಕ್ಸು ನೆಗೆಟಿವ್, ವಾಯು ನೆಗೆಟಿವ್. ಇನ್ನು ನಾಲ್ಕನೇ ಪಾದಕ್ಕೆ ಹೋದೆ ಅಂದ್ರೆ ಎಕ್ಸ್ ಪಾಸಿಟಿವ್, ವಾಯ್ ನೆಗೆಟಿವ್. ಏನು ಪ್ರಶ್ನೆ ಐತಿ ಇಲ್ಲಿ? -3 2, ಮೈನಸ್ ಪ್ಲಸ್, ಮೈನಸ್ ಪ್ಲಸ್ ಎಲ್ಲೈತೆ ನೋಡ್ರಪ್ಪ, ಮೈನಸ್ ಪ್ಲಸ್ ಎಲ್ಲೈತಿ? ಎರಡನೇದ್ರಾಗ ಐತ್ಲ. ಹಾಗಾಗಿ ಏನಾಕೈತೆ ನಮ್ಗೆ? ಎರಡನೇ ಚತುರ್ಥಕ ಉತ್ತರ ಆಗ್ತದ. ಸರಿ, ಮುಂದಿನ ಪ್ರಶ್ನೆ. 0 2 ಬಿಂದುವು ನಕ್ಷೆಯಲ್ಲಿ ಇರುವ ಸ್ಥಾನ, ನಕ್ಷೆಯಲ್ಲಿ ಇರುವ ಸ್ಥಾನ ಲಕ್ಷ ಕೊಡಬೇಕು. 0 2 ಅಂತಕ್ಕಂಥ ಬಿಂದು ಐತಿ. ಈ ಕ್ಷಿತಿಜ ಸೂಚಕ ಯಾವ ನಿರ್ದೇಶಾಂಕ ಐತಿ? ಎಕ್ಸ್ ನಿರ್ದೇಶಾಂಕ ಹೌದಿಲ್ಲ? ಎಕ್ಸ್ ನಿರ್ದೇಶಾಂಕ 0 ಇತ್ತಂದ್ರ ಅದು ಕಡ್ಡಾಯವಾಗಿ ಯಾವ ಅಕ್ಷದ ಮೇಲೆ ಇರ್ತೈತಿ? ವಾಯ್ ಅಕ್ಷದ ಮೇಲೆ ಇರ್ತೈತಿ. ಎಲ್ಲೈತಿದು? ವಾಯ್ ಅಕ್ಷದ ಮೇಲೆನೆ ಇರ್ತೈತಿ ಬಿಂದು. ಅಂದ್ರೆ ಇದಕ್ಕೆ ಉತ್ತರ ಯಾವ್ದಾಗ್ತೈತಿ ನಮಗ? ಸಿ ಆಗ್ತದ ಅನ್ನೋದನ್ನ ನಾವು ನೋಡ್ತೀವಿ. ಸಿ ವಾಯ್ ಅಕ್ಷ ಸರಿಯಾಗಿರ್ತಕ್ಕಂಥ ಉತ್ತರ. ತಲೆ ಹೋತನ ಹೇಳೋದು ಸ್ವಲ್ಪ ಗಮನದಾಗಿರ್ಲಿ. ನಿಮ್ಮ ನಿರ್ದೇಶಾಂಕ ವ್ಯವಸ್ಥೆಯೊಳಗೆ, ಯಾವುದೇ ಬಿಂದು ವಾಯ್ ಅಕ್ಷದ ಮೇಲೆ ತಗೊಂಡ್ರೆ ಇಲ್ಲಿ 0ನೇ ಎಕ್ಸ್ ಕಂಪಲ್ಸರಿ 0ನೇ ಇರ್ತೈತಿ. 0 1 ಒಂದನೇ ಬೆಲೆ, ಇದು 0 2 ನೋಡ್ರಿ, 0 3 0 4. ಎಕ್ಸ್ ಬೆಲೆ, ಕ್ಷಿತಿಜ ಸೂಚಕದ ಬೆಲೆ ಯಾವ ಅಕ್ಷದ ಮೇಲೆ? ವಾಯ್ ಅಕ್ಷದ ಮೇಲೆ. ಹಂಗ ಕೆಳಗೆ ಬಂದನು ಇಲ್ಲಿ 0 -1, ಹಂಗ ಕೆಳಗೆ ಹೋದ್ರ 0 -2. ಈ ಮಾಹಿತಿ ಇರಲಿ, ಹಂಗ ಬಾಯಾಟ್ ಹೊಡಿದಲ್ಲ. ಎಕ್ಸ್ ಈಕ್ವಲ್ ಟು 0 ಐತೆ ಅಂದ್ರೆ ಯಾವ ಅಕ್ಷದ ಮೇಲೆ ಬರ್ಬೇಕಿದು? ಎಕ್ಸ್ ಸಾರಿ ವಾಯ್ ಅಕ್ಷದ ಮೇಲೆ ಬರಬೇಕು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಇನ್ನು ಮೂರನೇ ಚತುರ್ಥಕದಲ್ಲಿ ಇರುವ ಎಕ್ಸ್ ವೈ ಬಿಂದುವಿನ ಚಿಹ್ನೆ. ಮೂರನೇ ಚತುರ್ಥಕದೊಳಗೆ ಎರಡೂ ಚಿಹ್ನೆ ಏನಿರ್ತಾವ ಹೇಳಿ? ಏನಿರ್ತಾವ? ಮಾತಾಡ್ರಿ, ಮಾತಾಡೋದಿಲ್ಲ. ಏನಿರ್ತಾವ ಮೂರನೇ ಚತುರ್ಥಕದೊಳಗ? ಮತ್ತೆ ಇದನ್ನು ರಿಪೀಟ್ ರಿಪೀಟ್ ಬರ್ದು ಹೇಳ್ಬೇಕು. Plus minus, minus plus, minus minus, ಇಲ್ಲ ಪ್ಲಸ್ ಮೈನಸ್ ಮೈನಸ್, ಸಾರಿ ಒಂದನೇ ಚತುರ್ಥಕ ಪ್ಲಸ್ ಪ್ಲಸ್ ಮೈನಸ್ ಪ್ಲಸ್, ಇಲ್ಲೇ ಪ್ಲಸ್ ಮೈನಸ್. ಏನಾಯ್ತು ಪ್ರಶ್ನೆ? ಮೂರನೇ ಚತುರ್ಥಕದಲ್ಲಿ ಇರುವ ಎಕ್ಸ್ ವೈ ಬಿಂದುವಿನ ಚಿಹ್ನೆ. ಎಕ್ಸ್ನು ಮೈನಸ್ ಇರ್ತತಿ, ವೈನು ಕೂಡ ಏನಿರ್ತತಿ? ಮೈನಸ್ ಇರ್ತತಿ. ಅಂದ್ರೆ ಉತ್ತರ ಯಾವ್ದಾಗ್ತತಿ? A minus X minus Y. ಓ ತಾತಲೇಲಿ ಅರ್ಥ ಆಗ್ತಾ ಇದೆಯಾ? ಸರಿ, ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.